ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು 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 ಮೂರು ಒಂಬತ್ತು ಆರು ಏಳು ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಮೂರು ಮೂರು ಮೂರು. ಯಾವುದೇ ಕಾರಣಕ್ಕೂ ಡಿಕೆ ಶಿವಕುಮಾರ್ ಅಂತವರು ಮುಖ್ಯಮಂತ್ರಿಗಳಾಗಬಾರದು. ಹಾಗೇನಾದರೂ ಆಗಿದ್ದೇ ಆದಲ್ಲಿ Siddaramaiah ರವರೇ ಕಾಂಗ್ರೆಸ್ ಅನ್ನ ಮುಕ್ತ ಮಾಡಲಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯ ಬಿಎಸ್ ಅರುಣ್ ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಪರಿಷತ್ ಸದಸ್ಯ ಡಿಎಸ್ ಅರುಣ್, ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದೆ. ಅಭಿವೃದ್ಧಿಯ ಯಾವ ವಿಚಾರಗಳು ಚರ್ಚೆಯಾಗಿಲ್ಲ. ಸಿಎಂ ಕುರ್ಚಿ ಬದಲಾವಣೆ ಬಗ್ಗೆ ಅಷ್ಟೇ ಚರ್ಚೆ ನಡೀತಾ ಇದೆ. ನಾವು ಅಭಿವೃದ್ಧಿಯ ಬಗ್ಗೆ ಕೇಳಿದಾಗ ಅಭಿವೃದ್ಧಿಯ ವಿಚಾರವನ್ನ ಡೈವರ್ಟ್ ಮಾಡಲು ಸಿಎಂ ಬದಲಾವಣೆ ವಿಚಾರವನ್ನ ತಂದಿಡ್ತಾರೆ. Siddaramaiah ರವರಿಗೆ ಸಾಮಾಜಿಕ ಕಳಕಳಿ ಇದೆ. ಹಾಗಾಗಿ ಅವರು ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಲು ಬಿಡ್ತಾ ಇಲ್ಲ. ಹಾಗೇನಾದ್ರೂ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅವತ್ತೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತವಾಗಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ತಿಳಿಸಿದರು.
ಕಳೆದ ಎರಡೂವರೆ ವರ್ಷದಿಂದ ಒಂದಲ್ಲ ಒಂದು ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇರುವಂತ ಸರ್ಕಾರ. ಯಾವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡಬೇಡಿ ಯಾರು ಅನ್ನೋದಕ್ಕೆ ಅವರು ನಿರಂತರವಾದಂತ ಇದೊಂದು ಡೈವರ್ಷನ್ ಆಫ್ ಸಬ್ಜೆಕ್ಟ್ಸ್ ಅನ್ನ ಯಾವಾಗ ಯಾವಾಗ ನಾವು ಅಭಿವೃದ್ಧಿ ಬಗ್ಗೆ ಮಾತಾಡಕ್ಕೆ ಹೋಗ್ತೀವೋ ಈ ತರಹದ ಸಂದರ್ಭಗಳನ್ನ ಅವರೇ ಕ್ರಿಯೇಟ್ ಮಾಡ್ತಾರೆ. ಅವರೇ ಕ್ರಿಯೇಟ್ ಮಾಡಿ ಇವತ್ತು ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷ ಆದ್ಮೇಲೆ ಬದಲಾವಣೆ ಆಗ್ಬೇಕು ಅನ್ನೋಂಥದ್ದನ್ನ ಒಂದು ಸ್ವಾಭಾವಿಕವಾಗಿ ಒಂದು ಸರ್ಕಾರ ಅಂದ್ಮೇಲೆ ಮಿನಿಸ್ಟರ್ಸ್ ಅನ್ನ ಒಂದ್ ಹಂತದಲ್ಲಿ ರೀಶಫಲ್ ಅಂತ ಮಾಡುವಂಥದ್ದನ್ನ ಎಲ್ಲಾ ಕಡೆ ಕೇಂದ್ರ ಸರ್ಕಾರದಿಂದ ಇತ್ತು, ರಾಜ್ಯ ಸರ್ಕಾರದಲ್ಲಿ. ಇಲ್ಲಿ ಮಿನಿಸ್ಟ್ರುಗಳು ಇದಲ್ಲ ರೀಶಫಲ್, ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕು ಅಂತ. ಆದ್ರೆ ನಾನು ಹಿಂದೆನೂ ಹೇಳಿದ್ದೆ, ಯಾವುದೇ ಕಾರಣಕ್ಕೆ ಈ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅಂತವರು ಮುಖ್ಯಮಂತ್ರಿಗಳು ಆಗ್ಬಾರ್ದು, ಆಗಲ್ಲ. ಆಗುವಂತ ಸಂದರ್ಭ ಬಂದ್ರೆ Siddaramaiah ನವರು ಈ ಕಾಂಗ್ರೆಸ್ ಅನ್ನ ಮುಕ್ತವಾಗಿ ಮಾಡ್ತಾರೆ ಅನ್ನುವಂಥದ್ದನ್ನ ಮುಂಚೆನೂ ಹೇಳಿದ್ದೆ. Siddaramaiah ನವರಿಗಿರುವಂತಹ ಸಾಮಾಜಿಕ ಕಳಕಳಿ, ಆ ಸಮಾಜವಾದಿ ಇರುವಂತದ್ದು ಡಿ ಕೆ ಶಿವಕುಮಾರ್ ಅಂತವ್ರನ್ನ ಖಂಡಿತವಾಗ್ಲೂ ಅವ್ರು ಮುಖ್ಯಮಂತ್ರಿಗೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಕಸ್ಮಾತ್ ಆ ಸಂದರ್ಭ ಏನಾರ ಬಂದ್ರೆ ಕರ್ನಾಟಕದಲ್ಲಿ ಅವತ್ತು ಕಾಂಗ್ರೆಸ್ ಮುಕ್ತ ಆಗತ್ತೆ. ಅವತ್ತು ಯಾವತ್ತು Siddaramaiah ನವರು ಡಿ ಕೆ ಶಿವಕುಮಾರ್ ಅಂತವರಿಗೆ ಬಿಡ್ಕೊಡ್ತಾರೆ, ಅವತ್ತು ಕಾಂಗ್ರೆಸ್ ಮುಕ್ತವಾಗಿ ಇಡೀ ಕರ್ನಾಟಕದಲ್ಲಿ ಆಗುತ್ತೆ ಅನ್ನುವಂಥದ್ದು ನಂದು ಪೂರ್ಣ ಭರವಸೆ ಇದೆ. ಜೊತೆಗೆ ಇವತ್ತಿನ ಅಭಿವೃದ್ಧಿ ಕಾರ್ಯದಲ್ಲಿ ನಮ್ಮಂತ ಶಾಸಕರಿಗೆ, ಎಂ ಎಲ್ ಎಗಳಿಗೂ ಇದು ಹೆಚ್ಚು ಒತ್ತಡ ಇರುತ್ತೆ. ನಾವು ಶಾಸಕರು ಈಗ ಸ್ಥಳೀಯ ಸಂಸ್ಥೆಗಳಿಂದ ಬಂದಂತವರಿಗೆ ಇನ್ನೂ ಹೆಚ್ಚು ಒತ್ತಡ, ಹತ್ತು ತಾಲೂಕುಗಳೇ ಇರುವಂತ ನಾನು ಶಾಸಕ, ಅಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಕ್ಕೆ ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ದಿರೋ ಅಂತ ಸಂದರ್ಭದಲ್ಲಿ ಇವತ್ತು ಈ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡೇ ಇಲ್ದಿರೋಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಒಂದು ಬದಲಾವಣೆ, ಸಿ ಎಂ ಕುರ್ಚಿ ಬದಲಾವಣೆ, ಇದ್ರ ಬಗ್ಗೆ ಚರ್ಚೆಯಲ್ಲಿ ಎಲ್ಲರನ್ನೂ ಮುಗ್ಧರಾಗಿ ಮಾಡಿದ್ರೆ ಅದನ್ನ ನಾವು ದುಡ್ಡು ಕೊಡ್ದೇನೆ ಎರಡೂವರೆ ವರ್ಷ ದಾಟಾಗಿದೆ. ಎಲ್ಲಿ ದುಡ್ಡು ಕೊಟ್ಟಿದ್ದಾರೆ ಅಂತ ಒಂದ್ ಕಡೆ ಆದ್ರೂ ಒಬ್ಬ ಶಾಸಕ ಗುದ್ಲಿ ಪೂಜೆ ಮಾಡಿರುವಂತದ್ದು ಒಂದು ಫೋಟೋ ಆದ್ರೂ ನೋಡಿದ್ದಿದ್ರೆ ನಮಗೆ ಖುಷಿ ಆಗುತ್ತೆ. ಈಗ ನಾನು ಹೇಳ್ತಾ ಇದ್ದೆ, ಡಿ ಕೆ ಶಿವಕುಮಾರಿಗೆ ಯಾವಾಗ ಎರಡೂವರೆ ವರ್ಷದ ಹಿಂದೆ ಎಷ್ಟಿತ್ತು ನಂಬರ್ ಅವ್ರ ಪರವಾಗಿ ಅಂದ್ರೆ ಸಿಂಗಲ್ ಡಿಜಿಟ್ ಸಿಂಗಲ್ ಡಿಜಿಟ್ ಇತ್ತು ಅಂತ ಸಂದರ್ಭ. ಇವತ್ತು ಬೇರೆ ಬೇರೆ ಕಾರಣಗಳಿಂದ ಒಂದಷ್ಟು ಜನ ಶಾಸಕರು ಅವರಿಗೆ ಅವ್ರ ಜೊತೆ ಇರ್ಬೋದು, ಆದ್ರೆ ನೇರವಾಗಿ ಯಾರು ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿಗಳಾಗ್ಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇರೋಂಥದ್ದು ಅದೇ ವೆಂಕನಾಣಿ ಸೀನಾ. ಆ ಮೂರ್ ಜನ ಬಿಟ್ರೆ ಇನ್ಯಾರು ಒಬ್ರು ಕೂಡ ಅವ್ರ ಜೊತೆ ಇಲ್ಲ. ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ನೇತೃತ್ವ ಇವತ್ತು ಕಿತ್ತೋಗಿದೆ, ಅದರೊಳಗಡೆ ಯಾವ ನೇತೃತ್ವದಲ್ಲೂ ಕಾಣ್ತಾ ಇಲ್ಲ ಅವರಿಗೆ ಮುಂದಿನ ಭರವಸೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಕಷ್ಟ ಆಗಿದೆ ಕಾಂಗ್ರೆಸ್.